ಇದನ್ನು ಬಿಟ್ಟು ಉತ್ತರ ಇಲ್ಲ. ಈ ಕಾಗಿಗುಬ್ಬನ ಕತ್ತಿ ಎಲ್ಲಾರು ಹೇಳ್ಕೊತ ಹೋದ್ರ ಅದಕ್ಕ ನಾ ಬಿಡು ಮಗಳಲ್ಲ.
ಹೌದೌದು. ಹೌದಾ? ಕುಚ್ ಬಿ ನೈ ಬಾಬಾ ಈ ಕಡೆ.
ಇರ್ಲಿ, ನಮಗ ಹೊಟ್ಟೆ ಒಳಗದ ಶಿವಸ್ಥಾನ ದಿಮ್ಮ ಡಗ್ಗ ತಾಳ ಈ ಚೌಗಡ ಹ್ಯಾಂಗ ಬಂದು
ಹೆಂಗ ಬಂದ್ರಿಪ್ಪ?
ಚಂದನಗಿರಿ ಒಳಗ ಹೋದಿಟ್ಟ.
ಹೌದು.
ಮುಂದೆ ಚಂದನಗಿರಿ ಒಳಗ ರೇವಣ ಸಿದ್ದನ ಹಬ್ಬ ಹುಟ್ಟುಕೋದ್ ನಿಂತು.
ಹೌದು.
ಅದೇ ಹಬ್ಬದಾಗ ನಮ್ಮ ಒಡ್ಡಿ ಒಳಗ ಶಿವಸ್ಥಾನಗಳು ದಿಮ್ಮ ಡಗ್ಗ ತಾಳ ಅಲ್ಲಿ ನಾವು ಬಾರಿಸಿದೀವಿ.
ಹೌದು.
ಇರ್ಲಿ, ನಮಗ ಹೊಟ್ಟೆ ಒಳಗದ ಶಿವಸ್ಥಾನ ದಿಮ್ಮ ಡಗ್ಗ ತಾಳ ಈ ಚೌಗಡ ಹ್ಯಾಂಗ ಬಂದು ಮಾತು ಹೇಳಬೇಕಾಗ್ಯದ.
ಹೆಂಗ ಬಂದ್ರಿಪ್ಪ? ಹೇಳ್ರಿಪ್ಪ.
ಎರಡೇ ಮಾತನ್ನ, ಯಾಕಂದ್ರೆ ಹೇಳಬೇಕ ಪ್ರಶ್ನೆ ಮಾತ್ರ ಬಕ್ಕಳ ಕೇಳ್ಯಾರ, ಅದಕ್ಕೆ ಉತ್ತರ ಹೇಳ್ಬೇಕಂದ್ರೆ ಒಂದ್ 5 ನಿಮಿಷ ಮಾತು ಹೆಚ್ಚು ಕಡಿಮೆ ಆಗ್ತಾವ.
ಹೌದು. 5 ನಿಮಿಷ ಯಾಕ್ರಿ, 2 ತಾಸು ಮಾತಾಡ್ರಿ, ಯಾರು ಕೇಳಂಗಿಲ್ಲ ನಿಮ್ಗ.
ಹಿಂಗಂದಿ.
ಹೌದಾ?
ಈಗಾಗಲೇ ಕಮಿಟಿ ಅವರು ಹೇಳ್ರು, ಮುದ್ದಾಯಿ ಮುದುಗೊಂಡ ಹಾಲು ಮತ್ತ ಹುಟ್ಟುಗೊತ್ತು.
ಏನ್ ಹೇಳ್ಯಾರಿಪ್ಪ? ಹೌದೌದು.
ಮುದ್ದಾಯಿ ಮುದುಗೊಂಡ ಆದಿಗೊಂಡ ಮಗ ಹುಟ್ಟಿದ.
ಅವಾಗ
ಆದಿಗೊಂಡಗ 6 ಮಂದಿ ಮಕ್ಕಳ, ಅಮರಗೊಂಡ, ತುಮರಗೊಂಡ, ಬೀರಗೊಂಡ, ಮಾರಗೊಂಡ, ಕಡಿಹುಟ್ಟ ಶಿವಪದ್ಮಗೊಂಡ ಹುಟ್ಟಿ ಬಂದ.
ಯಾರ್ಯಾರಿಪ್ಪ? ಹುಟ್ಟಿ ಬಂದ ಕಾಲಕ್ಕ
ಶಿವಪದ್ಮಗೊಂಡ ಹುಟ್ಟಿ ಬಂದ ಕಾಲಕ್ಕೆ ಏನಾಯ್ತು?
ಏನಾಯ್ತ್ರಿಪ್ಪ?
ಸಣ್ಣ
ನೀವು ನಮ್ ತುಳಿದ್ರಿ ತ್ಯಾಗ, ನಾವು ಸ್ವಲ್ಪ ಸಾಕೋಸ್ ಬರ್ರಿ. ಸಮಾಧಾನ.
ಸಣ್ಣ ಪದಮಗೊಂಡ ಉಣ್ಣಾಕೋತ ತಿರುಗಾಡ್ತಿದ್ದ.
ತಿರುಗಾಡ್ತಿದ್ದ.
5 ಮಂದಿ ಅಣ್ಣತಮ್ಮರು ಪ್ರತಿನಿತ್ಯ ಹೊಲದಾಗ ದುಡಿತಿದ್ರು.
ಅವಾಗ ಏನಾಯ್ತ್ರಿಪ್ಪ?
ಒಂದು ದಿನ 5 ಮಂದಿ ಅಣ್ಣತಮ್ಮರು ಬಂದು ತಂದೆ ಜೋಡಿ ಜಗಳ ಮಾಡ್ತಾರ.
ಏನಂತ ಜಗಳ ಮಾಡ್ತಾರಿಪ್ಪ?
ಯಪ್ಪ, ಸಣ್ಣ ಪದಮಗೊಂಡು ಉಂಡೋಡ್ಕೊತ ಊರಾಗ ತಿರುಗಾಡ್ಲಕತ್ತಾನ, ಕೈ ಕೆಸರಾದ್ರ ಬಾಯಿ ಮೊಸರತ್ತ.
ಯಪ್ಪ. ಹೌದೌದು. ಹೌದು ಹೌದಾ?
ಒಂದಿನ ತಮ್ಮನ ಹೊಲಕ್ಕೆ ದುಡಿಯಾಕ ಕಳಿಸು ಅಂತ ತಿಳ್ಕೊಂಡು 5 ಮಂದಿ ಅಣ್ಣತಮ್ಮರು ಬಂದು ತಂದೆ ಜೋಡಿ ಜಗಳ ಮಾಡಿರು.
ಅವಾಗ ಏನಾಯ್ತ್ರಿಪ್ಪ?
ಅವಾಗ ತಂದೆ ಆದಿಗೊಂಡ ಮಗ ಪದಮಗೊಂಡ ಕರದ ಮಾತು ಹೇಳ್ದ, ಎಲ್ಲೋ ಪದಮಣ್ಣ, ಸಣ್ಣ ತಿಳ್ಕೊಂಡು ಉಂಡೋಡ್ಕೊತ ಊರಾಗ ತಿರುಗಾಡ್ಲಿಕ್ಕೆ ಹೋಗಬೇಡ.
ಏನಂತ ಹೇಳಿದ್ರಿಪ್ಪ? ಹೌದು ಹೌದಾ? ಹೋಗ್ಬೇಡ.
5 ಮಂದಿ ನಿಮ್ಮ ಅಣ್ಣತಮ್ಮರು ಬಂದು ನನ್ನ ಜೋಡಿ ಜಗಳ ಮಾಡ್ಲಕತ್ತಾರ.
ಹೌದೌದ್ರಿಪ್ಪ.
ಒಂದಿನ ಹೊಲಕ್ಕೆ ದುಡಿಯೋಗೋ ಮೈ ಮುರಿದು ದುಡಿಯೋಗೋ ತಂದೆ ಆದಿಗೊಂಡ ಮಗ ಪದಮಗೊಂಡ ಕರದ ಮಾತು ಹೇಳಿದ.
ಅವಾಗ ಪದ್ಮಗೊಂಡು ಏನ್ ಮಾಡಿದ್ರಿಪ್ಪ?
ಅವಾಗ ಪದಮಗೊಂಡ ಗಿಡದಾಗ ಯಾಕಪ್ಪ ಹೊಲದೊಳಗ ಗಿಡ ಗಂಟಿ ಕಡಿಲಾಕತ್ತಿದ್ದ.
ಹೌದಾ? ಹೌದು.
ಕೈಯಾಗ ಗುಳ್ಳಿ ಬಂದು ರಕ್ತ ಬರ್ಲಾಕತ್ತಿ, ಕಣ್ಣಾಗ ನೀರು ಬರ್ಲಾಕತ್ತು.
ಹೌದಾ? ಹೌದ್ರಿಪ್ಪ.
ಏನು ಮಾಡುದು ಅಣ್ಣತಮ್ಮರು?
ಹೌದೌದು. ಅಂತವ್ರು ಹೊಟ್ಟೆ ಬಿಡ್ಲಿಲ್ಲ, ಕರುಣೆ ಬರ್ಲಿಲ್ಲ.
ಬಿಡ್ಲಿಲ್ಲ, ಕರುಣೆ ಬರ್ಲಿಲ್ಲ.
ಹೌದಾ?
ಮತ್ತ ಅವೇ ಪದಮಗೊಂಡ ಏನ್ ಮಾಡಿದ?
ಏನ್ ಮಾಡಿದ್ರಿಪ್ಪ?
ಮಾನ್ಯದ ಹೊಲದಾಗ ತಗೊಂಡ ಮಾನ್ಯದ ಹೊಲಕ್ಕೆ ನೇಗಲಕ್ಕೆ ಹೊಂಟ.
ನೇಗಿಲು ಹೊಂಟಾಗ
ನೇಗಲಕ್ಕೆ ಹೋಗೋ ಸಂದರ್ಭದಾಗ ಆದಿಗೊಂಡ ಮಾತೇಳ್ತಾನ ಮಗ ಪದಮಗೊಂಡಗ, ಮಗನೇ, ಮಾನ್ಯದ ಹೊಲದಾಗ ನೇಗಲ ಹುಳ್ಳಕತ್ತಿ ಕರೆ, ಹೊಲದಾಗ 3 ಕೈಲಿ ಹೊತ್ತೈತಿ, ಹುತ್ತಿಗೆ ನೇಗಲ ಹಚ್ಚಬೇಡ, ಜಾಕಿ ಯತ್ನ ಮಾಡಿ ನೇಗಲ ಹೂಡು ಅಂತೇಳಿ ಮಾತು ಹೇಳಿದ.
ಏನಂತ ಹೇಳ್ತಾಳ್ರಿಪ್ಪ ಮಾತಾ? ಮಗನೇ, ಹೋಲಾಕತ್ತಿ ಕರೆ ಹುತ್ತೈತಿ. ಅವಾಗ್ರಿಪ್ಪ?
ಆವಾಗ ಪದಮಗೊಂಡ ಆಯ್ತಪ್ಪ ಅಂತಂದ.
ಹೌದು.
ನೇಗಲ ಹೂಡಿದ್ದ ಪದಮಗೊಂಡ 3-4 ಸುತ್ತ ತಿರುವಿದ, ತಿರುವಿದ.
ಹೌದು. ಹೌದು.
ತಿರುವಿದ ಕೂಡಲೇ ಮೂರು ಕಣ್ಣಿನ ಹೊತ್ತು ನೆದರಿಗೆ ಬಿತ್ತ ಪದಮಗೊಂಡಗ.
ಅವಾಗ ಏನ್ ಮಾಡಿದ್ರಪ್ಪ?
ಅವಾಗ ನೇಗಲ ತರಬಿದ ಪದಮಗೊಂಡ ತರಬಿ ವಿಚಾರ ಮಾಡ್ತಾನ, ನಮ್ಮ ಅಪ್ಪ ನೋಡ್ರ ಹುತ್ತಿಗೆ ನೇಗಲ ಹಚ್ಚಬೇಡ, ಇದ್ರೊಳಗೆ ಏನ್ ಇರಬಹುದು ಅಂತೇಳಿ ವಿಚಾರ ಮಾಡಿದ.
ತರಿಬಿ ಏನಂತ ವಿಚಾರ ಮಾಡಿದ? ಹಚ್ಚಬೇಡ ಅಂದಾನ. ವಿಚಾರ ಮಾಡಿ
ಹುತ್ತಿ ಹೋಗಿ ನೇಗಲ ಹಚ್ಚಿದ, ಹುತ್ತು ಹೊಡೆದ ಇಬ್ಬಾಗಾಯ್ತು, ಬನ್ನಿಗೆ ಸಾವಿರ ಭಾಗ್ಯ ಮ್ಯಾಲ ಬರ್ಲಾಕತ್ತು.
ಅವಾಗ ಏನ್ ಮಾಡಿದ್ರಪ್ಪ?
ಅವಾಗ ಏನ್ ಮಾಡಿದ ಪದಮಗೊಂಡ, ಇವೇನೋ ಹುಳುಗಳು ಬರ್ಲಾಕತ್ತಾವ ತಿಳ್ಕೊಂಡು ಅಲ್ಲೇ ಕಡ್ಡಿ ಕೊರದ ಬೆಂಕಿ ಹಚ್ಚ ಮುಂದೆ ಕತ್ತಿ ಬರ್ತದ, ಹೌದಿಲ್ಲ?
ಏನ್ ಮಾಡಿದ್ರಿ? ಹೌದೌದ್ರಿಪ್ಪ, ಹೌದಾ?
ಅವೇ ಬನ್ನಿಗೆ ಸಾವಿರ ಭಾಗ್ಯವನ್ನ ತಗೊಂಡ ಪದಮಗೊಂಡ ಎಲ್ಲಿ ಹೋದ?
ಎಲ್ಲಿ ಹೋದ್ರಿಪ್ಪ?
ಆ ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕು ಬಂಕಾಪುರ ಸೀಮಿಗೆ ಹೋದ.
ಅವಾಗ ಏನಾಯ್ತ್ರಿಪ್ಪ?
ಬಂಕಾಪುರ ಸೀಮೆಯೊಳಗೆ ಕುರಿಗಳ ಮೇಯಿಸ್ತಿದ್ದ ಪದಮಗೊಂಡ ಕುಡಿಲಿಕ್ಕೆ ನೀರಿಲ್ಲ, ಉಣ್ಲಿಕ್ಕೆ ಅನ್ನಿಲ್ಲ, ರೇವಣ ಸಿದ್ಧನ ಧ್ಯಾನ ಮಾಡ್ತಿದ್ದ.
ಹೌದು ಹೌದು ಹೌದಾ?
ಅವಾಗ ರೇವಣ ಸಿದ್ಧನ ಧ್ಯಾನ ಮಾಡುತ್ತ ಪ್ರತ್ಯಕ್ಷ ಆಗಿ ಪರಮಾತ್ಮ ಬಂದ ರೇವಣ ಸಿದ್ಧ ಪ್ರತ್ಯಕ್ಷ ಆಗಿ ಮಾತು ಹೇಳ್ತಾನ, ಪದಮಗೊಂಡ ನಿನಗ ಹೊಟ್ಟೆ ಸ್ವಲ್ಪ ಗಿನ್ನ ಕಾಸು ಊಟ ಮಾಡು ಅಂತಂದವ.
ಏನಂತ ಹೇಳ್ತಾನ್ರಿಪ್ಪ ಪದ್ಮಗೊಂಡ? ಅವಾಗ್ರಿಪ್ಪ?
ಅವಾಗ ಗಿನ್ನ ಕಾಸು ಊಟ ಮಾಡ್ಬೇಕತ್ತನ.
ಹೌದು
ಅವಾಗ ಗಿನ್ನ ಕಾಸು ಬೇಕಾರ ಬೆಂಕಿ ಇರ್ಲಿಲ್ಲ, ಬೆಂಕಿ ಪಟ್ನ ಇರ್ಲಿಲ್ಲ.
ಹೌದು, ಬೆಂಕಿ ಪಟ್ನಿ ಇರ್ಲಿಲ್ಲ.
ಎಲ್ಲಿಂದ ತರಬೇಕು ಅಂತ ಪದಮಗೊಂಡ ಹಾಲು ಗಿನ್ನ ಹಿಂಡಿದ, ಎಲ್ಲಿಂದ ತರಬೇಕಂತ ವಿಚಾರ ಮಾಡ್ತಾನ.
ಹೌದೌದು. ಅವಾಗ ಹೌದೌದು
ಎಲ್ಲಿ ಹೊಳ್ಳಿಲ್ಲ. ದೂರ ದೃಷ್ಟಿ ಬಿಟ್ಟು ನೋಡ್ತಾನ ಗುಡದೊಳಗ ಗಂಧಲಗಿರಿ ಪರ್ವತ ಇತ್ತು.
ಹೌದೌದು ಹೌದಾ?
ಆ ಪರ್ವತದಿಂದ ಒಂದು ಹುಗಿ ಬರುದು ಕಾಣ್ಲಾಕತ್ತಿ.
ಅವಾಗ್ರಿಪ್ಪ
ಅವಾಗ ಪದಮಗೊಂಡ ಅಲ್ಲಿ ಗಂಧಲಗಿರಿ ಪರ್ವತಕ್ಕೆ ಹೋಗ್ತಾನ.
ಹೋದಾಗ
ಆ ಗಂಧಲಗಿರಿ ಪರ್ವತದೊಳಗೆ ಏನಿತ್ತು? ಒಂದು ಗವಿ ಇತ್ತು. ಗವಿಯೊಳಗೆ ಕುದುರೆ ರಕ್ಷೆ ಆಗಿರ್ತಕ್ಕಂಥ ಒಂದು ಮಗಳ ಚುಮಲಾದೇವಿನ ಜ್ವಾಕ್ ಯತ್ನ ಮಾಡ್ಲಾಕತ್ತಿತ್ತು, ಮಗಳಂತ ಜೋಪಾನ ಮಾಡ್ಲಾಕತ್ತಿತ್ತು.
ಹೌದು,
ಹೋಗಿ ಪದಮಗೊಂಡ ಗವಿ ಮುಂದೆ ನಿಂದಿರ್ತಾನ, ನಿಂತು ಒದರ್ತಾನ, ಈ ಗವಿಯೊಳಗೆ ಯಾರಾದ್ರೂ ಸ್ವಲ್ಪ ಬೆಂಕಿ ಕೊಟ್ಟರೆ ನನಗೆ ಪುಣ್ಯ ಕಟ್ಟಗೋರಿ ಅಂತೇಳಿ ಮಾತು ಹೇಳಿದ.
ನಿಂದ ಏನಂತ ಹೋಗಿರ್ತಾನ? ಹೌದಾ? ಹೌದು ತಿರ್ಸ್ರಿ ಈ ಕಡೆ.
ಏ ನಮ್ಗೊಂದ್ ನಾಲ್ಕೈದು ಕೊಡ್ರಿ. ಅಕ್ಕಾರ ಅದು ಮೈಕ್ ಉಲ್ಟಾ ಆಗಿದ್ರಿ, ಈ ಕಡೆ ಹೋಗೈತ್ರಿ, ಈ ಕಡೆ ಹೋಗೈತ್ರಿ ಅದಾಗ.
ನನಗ ಅವ್ರು ನೋಡಿ ಮಾತು ಹೇಳ್ಬೇಕು, ಈ ಕಡೆ ಯಾರೂ ಇಲ್ಲ, ಅದಕ್ಕಾಗಿ ಮಾತೇ ಬರೋಲ್ಲ.
ಹೌದು
ಜನ ಯಾಕಡೆ ಇರ್ತಾರಲ್ಲ ಆ ಕಡೆ ನೋಡಿ ಹೇಳ್ಬೇಕಾಗ್ತದ.
ಹೌದೌದು.
ಎಲ್ಲಿಗೆ ಬಿಟ್ನಿ
ಆ ಮೈಕ್ ತಿರ್ಸವ್ರಿಗೆ ಕೇಳ್ರಿ,
ನಾನೇ ತಿರ್ಸಿ ಮತ್ತು
ನೀವು ಹೇಳ್ರಿ ಅಂತ.
ಎಲ್ಲಿ ದೂರದಿಂದ ನೋಡಿದೇನಲ್ಲ, ಅಲ್ಲಿ ಹೋಗಿ ಪದಮಗೊಂಡ ಗವಿ ಮುಂದೆ ನಿಂತು ಒದರ್ತಾನ.
ಹೌದೌದು ಹೌದೌದು. ಹೋಗಿರ್ತಾರ.
ಈ ಗವಿಯೊಳಗೆ ಯಾರಾದ್ರೂ ಸ್ವಲ್ಪ ಬೆಂಕಿ ಕೊಟ್ಟು ನನಗೆ ಪುಣ್ಯ ಕಟ್ಟುಗೋರಿ ಅಂತೇಳಿ ಮಾತು ಹೇಳಿದ.
ಅವಾಗೇನೈತ್ರಿಪ್ಪ?
ಅವಾಗ ಚುಮಲಾದೇವಿ ಹೊರಗೆ ಬಂದು ಬರ್ತಾಳ.
ಬಂದಾಗ
ಪದಮಗೊಂಡನ ರೂಪ ಲಾವಣ್ಯವನ್ನ ನೋಡಿ ಅವನಿಗೆ ಮೆಚ್ಚುತ್ತಾಳ.
ಮೆಚ್ಚಿ ಏನಂತ ಹೇಳ್ತಾರಪ್ಪ?
ಮೆಚ್ಚಿ ಮಾತು ಹೇಳ್ತಾಳ, 12 ವರ್ಷ ಆಯ್ತು ಈ ಗವಿಯೊಳಗ ಕುದುರೆ ರಕ್ಷೆ ಆಗಿರ್ತಕ್ಕಂಥದ್ದು ತಂದು ನಾನು ಇಟ್ಟೈತಿ, ಮಗಳಂತ ಜ್ವಾಕ ಜತ್ನ ಮಾಡ್ಲಕತ್ತದ, ನಿನ್ನ ಮ್ಯಾಲ ನನ್ನ ಮನಸ್ಸಾಗೈತಿ, ನೀ ನನಗ ಬೆಂಕಿ ಕೊಡ್ತೀನಿ, ನಿನಗ ಬೆಂಕಿ ಕರೆ ನಾನು ಮದುವೆ ಆದ್ರೆ ನನಗೆ ಬೆಂಕಿ ಕೊಡ್ತೀನಿ ಅಂತೇಳಿ ಮಾತು ಹೇಳ್ತು.
ಹೌದು ಹೌದು ಹೌದಾ? ಕೊಡ್ತೀನಿ ಬೆಂಕಿ. ಅವಾಗ ಪದಮಗೊಂಡು ಏನ್ ಹೇಳಿದ್ರಪ್ಪ?
ಅವಾಗ ಪದಮಗೊಂಡು ಹೇಳ್ತಾನ, 12 ವರ್ಷ ಆಯ್ತು ಕುದಯ ರಕ್ಷೆಗಿರ್ತಕ್ಕಂಥ ತಂದೆ ಗವಿಯೊಳಗಟ್ಟೈತಿ, 12 ಹರದಾರಿ ಮೈಲಿಕ್ ಹೋಗ್ಯದ.
ಏನಂತ ಹೇಳ್ತಾನ್ರಿಪ್ಪ? ಮೈಲಿಕ್ ಹೋಗ್ಯದ,
ಅದ ಬಂದ ನನ್ನ ನಿನ್ನ ನೋಡ್ತಿಪ್ಪ ಅಂದ್ರೆ ನಂದು ಪ್ರಾಣ ಉಳಿದಿಲ್ಲ, ನಿಂದು ಉಳಿದಿಲ್ಲ.
ನಿಂದು ಉಳಿದಿಲ್ಲ.
ಹೌದಿಲ್ಲ?
ಹೌದಾ?
ಅದ ಪ್ರಾಣ ಎಲ್ಲೈತಿ ಕೇಳು, ನಾಳೆ ಬರ್ತೀನಿ, ಅದನ್ನ ಜೀವ ಹೊಡೆದು ನಿನ್ನ ಲಗ್ನ ಆಗಿ ಹೋಗ್ತೀನಿ ಅಂತ ಪದಮಗೊಂಡು ಚುಮಲಾದೇವಿಗೆ ಮಾತು ಹೇಳಿದ.
ಕೇಳು. ಹೌದು. ಮಾತು ಕೊಟ್ಟ.
ಮಾತು ಕೊಟ್ಟ ಆಯ್ತಂದ್ರು.
ಹೌದು.
ಮರನೇ ಬೆಂಕಿ ಕೊಟ್ಲಿಕ್ಕೆ ಬೆಂಕಿ ತಗೊಂಡು ಹೋಗಿ ಕಡ್ಡಿ ಪಟ್ಟಣ ತಗೊಂಡು ಬೆಂಕಿ ಏನ್ ಮಾಡಿದ, ಗಿಣ್ಣ ಕಾಸು ಊಟ ಮಾಡಿದ.
ಊಟ ಮಾಡಿದ.
ಊಟ ಮಾಡಿದ ಮುಂದೆ ಉಳಿರ್ತಕ್ಕಂಥ ಗಿಣ್ಣವನ್ನು ತಂದು ಹಾಕಿ ಕೊಡ್ಲಿಕ್ಕೆ ಬಂದ.
ಅವಾಗ
ಕೊಡ್ಲಿಕ್ಕೆ ಬಂದಂತ ಸಂದರ್ಭದಾಗ ಹೇಳ್ತಾನ, ಆ ಕುದಯ ರಕ್ಷಿ ಜೀವ ಎಲ್ಲೈತಿ ಅಂತ ಕೇಳಿದವ.
ಏನತ್ತ? ಅವಾಗ್ರಿಪ್ಪ ಏನತ್ರಿ?
ಅವಾಗ ಹೇಳ್ತಾಳಕಿ, ಇದೇ ಗಂಧಲಗಿರಿ ಪರ್ವತದಾಗ ಒಂದು ಪಂಜರದ ಒಂದು ಕಾಯಿ ಐತಿ, ಕಾಯಿ ಸತ್ರ ನಮ್ಮವು ಸಾಯ್ತಾಳು ಅಂತ ಹೇಳ್ತು.
ಹೌದು ಹೌದು. ಚುಮ್ಲಾದೇವಿ ಪರಮಗೊಂಡಿಗೆ ಹೇಳಿದ್ರು.
ಪದಮಗೊಂಡು ಹೇಳಿದ್ರು.
ಹೌದ್ರಿಪ್ಪ.
ಆಯ್ತಂದ ಪದಮಗೊಂಡ ಆ ಗಂಧಲಗಿರಿ ಪರ್ವತವನ್ನು ಏರಿ ಏನ್ ಹೋಗ್ತಾನ, ಆ ಕಾಗಿ ಸಾಯಿಸ್ತಾನ.
ಹೌದು ಹೌದು ಹೌದು.
ಅಲ್ಲಿ ಕಾಗಿ ಸತ್ತಿ ಅಲ್ಲಿ ಗಂಧಲಗಿರಿ ಪರ್ವತ ದೂರ ಮೇಲಿಕ್ಕೆ ಹೋಗಿರ್ತಕ್ಕಂತ ಕುದಯ ರಕ್ಷಿ ಸತ್ತು ಬಿಡ್ತಿ.
ಅವಾಗ್ರಿಪ್ಪ.
ಆ ರಕ್ಷಿ ಯಾವಾಗ ಸತ್ಯೋ, ರಕ್ಷಿ ಸತ್ತ ನಂತರ ಪದಗೊಂಡ ಆಕಿನ ಕರ್ಕೊಂಡು ಹೋಗಿ ಲಗ್ನ ಆದ.
ಹೌದು ಹೌದು
ಅಲ್ಲಿ ಆರ್ಯಾಣದಾಗ ಆಕಿನ ಕರ್ಕೊಂಡು ಹೋಗಿ ಲಗ್ನ ಆದಂತ ಸಲುವಾಗಿ ಆಕಿಗೆ ಉಣ್ಣಿ ಕಂಕಣ ಕಟ್ಟಿರು.
ಹೌದು.
ಅಕ್ಕಿ ಹೊಟ್ಟಲ 21 ಮಂದಿ ಗಂಡು ಮಕ್ಕಳ, 21 ಮಂದಿ ಹೆಣ್ಣು ಮಕ್ಕಳ.
ಹಂಗ ನಮ್ ಸಂತತಿ ಬೆಳೆದ ಹಿಂಗ.
ಆ ಉಣ್ಣೆ ಹತ್ತಿ ಕಂಕಣ ಕಟ್ಟಿ 5 ಮಂದಿ ಅಣ್ಣತಮ್ಮರ ಜೋಡಿ ಅಲ್ಲೋಗಕ್ಕೆ ಲಗ್ನ ಮಾಡ್ರು.
ಹೌದಾ?
ಅಕ್ಕಿ ಹೊಟ್ಟಲ 21 ಮಂದಿ ಗಂಡು ಮಕ್ಕಳ, 21 ಮಂದಿ ಹೆಣ್ಣು ಮಕ್ಕಳ, ಟೋಟಲ್ ಪದಮಗೊಂಡ 84 ಮಂದಿ ಮಕ್ಕಳು ಹುಟ್ಟಿದ್ರು
ಮಾಳಿಂಗರಾಗ ಪದ್ಮಗೊಂಡಗ.
ಪದಮಗೊಂಡಗು.
ಹೌದೌದು
ಮುಂದೆ ಇಲ್ಲಿ ಏನಾಯ್ತು, ಕುದಯ ರಕ್ಷಿ ರಕ್ಷಿನ ಕೊಂದಿದಲ್ಲ.
ಹೌದೌದು
ಪದಮಗೊಂಡ ಕುದಯ ರಕ್ಷಿನ ಕೊಂದ ನಂತರ ಭಾವಾನ ಬಿರುದಾವಳಿಗಳನ್ನು ತಯಾರು ಮಾಡಿದ್ವಿ. ಮಾಸ್ತರ್ ಇಲ್ಲಿ ಐತ ನೋಡ್ರಿ ನಿಮ್ಮ ಉತ್ತರ.
ಹೌದಾ?
ಹೌದಿಲ್ಲ?
ಹೌದಾ?
ಕುದಯ ರಕ್ಷಿನ ಕೊಂದು ಭಾವಾನ ಬಿರುದಾವಳಿಗಳ ತಯಾರು ಮಾಡಿದ ಪದಮಗೊಂಡ.
ಹೌದು.
ತಯಾರು ಮಾಡಿ ಅವನು ಓದಿ ಎಲ್ಲಿಟ್ಟ?
ಎಲ್ಲಿಟ್ರಿಪ್ಪ?
ಡಿಲ್ಲಿ ಹಸನಾವತಿ ಪಟ್ಟಣ, ಡಿಲ್ಲಿ ಹಸನಾವತಿ ಪಟ್ಟಣದ ಬಾದಶಾನ ಪಟ್ಟಣದಾಗ ಓದಿಟ್ಟ.
ಇಟ್ಟಾಡ್ರಿಪ್ಪ.
ಇಟ್ಟ ಅಟ ತಾಯಿಗೆ ಇವನ ಪದಮಗೊಂಡನ ಅವತಾರ ಮುಗಿತಿ.
ಮುಗಿತ್ರಿ.
ಮುಗಿದಿತ್ತು. ಮುಗಿದ ಹೇಳ್ತಾನವಲ್ಲಿ, ನನ್ನ ಅವತಾರ ಮುಗಿದ ಮುಂದೆ ಬೀರದೇವರ ಅವತಾರದಾಗ ನಾನು ಬರ್ತೀನಿ, ನೀ ಇದೇ ಡಿಲ್ಲಿ ಹಸನಾವತಿ ಪಟ್ಟಣದಾಗ ಅಕ್ಬರ ಬಾದಶಾನ ಆಸ್ಥಾನದಾಗ ಬೀರಬಲ್ಲಾಗಿ ನಿನ್ನ ಸೇವಕ ಬರ್ತೀನಿ, ನಿನ್ನ ಸೇವಕ ಬಂದಾಗ ಇವನೇ ವಡ್ಡಿ ಶಿವಸ್ಥಾನ ತಗೊಂಡು ಹೋಗ್ತೀನಿ ಅಂತೇಳಿ ಅಲ್ಲಿ ಬೀರಪ್ಪ ಮಾತು ಹೇಳಿದ.
ಏನತ್ರಿ? ನಾನು ಬರ್ತೀನಿ. ಹೌದಾ? ಹೌದು ಹೌದೌದ್ರಿಪ್ಪ.
ಪದಮಗೊಂಡನ ಅವತಾರದಾಗ ಮಾತು ಹೇಳ್ಯಾನ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು
ಅವನೇ ಪದಮಗೊಂಡನ ಅವತಾರ ಇಲ್ಲಿ ಮುಗಿತಿ.
ಹೌದೌದು.
ಮುಂದ ಅವನೇ ಮುಂದೆ ಮುಗಿದ ನಂತರ ಬೀರಪ್ಪನ ಅವತಾರದಾಗ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಅದೇ ಡಿಲ್ಲಿ ಹಸ್ತಿನಾವತಿ ಪಟ್ಟಣದಾಗ ಅಕ್ಬರ್ ಬಾದಶಾಹ ಬೀರಬಲ್ಲಾಗಿ ಬೀರಪ್ಪ ದುಡ್ದಲ್ಲಿ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದಾ?
ಬೀರಬಲ್ಲಾಗಿ ಬೀರಪ್ಪ ಇದ್ದಂತ ಸಂದರ್ಭದಾಗ ಈ ವಡ್ಡಿ ಒಳಗ ಶಿವಸ್ಥಾನ ಏನು ಪದಮಗೊಂಡನ ಅವತಾರದಾಗ ಇಟ್ಟಿದ್ದಲ್ಲ, ಅಲ್ಲಿ ಗವಿಯೊಳಗೆ ಏನ್ ಇಟ್ಟಿದ್ರಲ್ಲ ಅವೆಲ್ಲ ಹಾವಾಗಿ ಹರಿತಿದ್ದು, ಚೋಳಾಗಿ ಚಿಮ್ಮುತ್ತಿದ್ದು.
ಏನೈತ್ರಿಪ್ಪ? ಹೌದೌದು ಹೌದು ಹೌದ್ರಿಪ್ಪ.
ಅವನ್ನೆಲ್ಲ ನೋಡಿದ ಬೀರಬಲ್ಲ.
ಹೌದು ಹೌದು.
ಇವು ಬೀರಪ್ಪ ನೋಡಿದ, ಅವ ಅಕ್ಬರ್ನ ಕೇಳ್ತಾನ.
ಏನಂತ ಕೇಳ್ತಾನ್ರಿಪ್ಪ?
ಇವು ಹಾವಾಗಿ ಹರಿಲಕತ್ತಾವ, ಚೋಳಾಗಿ ಚಿಮ್ಮೆಲಕತ್ತಾವ, ಇವುತ್ರದಿಂದ ನಿನಗೇನ ಲಾಭ ಐತಿ, ಇವನೇ ಯಾಕೆ ಇಟ್ಕೊಂಡು ಏನಂದವ.
ಹೌದು. ಅವಾಗ್ರಿಪ್ಪ.
ಹಂಗಾದ್ರ ನೀ ಅವ್ ಎಲ್ಲಾ ಕಾರಬಾರೆಲ್ಲ ಬೀರಪ್ಪನ ಕೈಯಾಗ ಬೀರಬಲ್ನ ಕೈಯಾಗನೆ ಕೊಟ್ಟಿದ್ದವ.
ಹೌದೌದ್ರಿಪ್ಪ.
ಆದ್ರ ನೀ ಏನ್ ಮಾಡ್ತಿ ಮಾಡತ್ತಿ ಅಕ್ಬರ್ ಹೇಳಿದ.
ಅಕ್ಬರ್ ಹೇಳಿದಾಗ.
ಆ ಸಂದರ್ಭದಾಗ ಅಲ್ಲೇ 12 ವರ್ಷ ಮುಗಿತು. 12 12 24 ವರ್ಷ ಬೀರಪ್ಪನ ಅವತಾರ ಅಕ್ಬರ್ನ ಬಾದಶಾನ ಆಸ್ಥಾನದಾಗೆ ಮುಗಿತಿ.
ಮುಗೀತ್ರಿಪ್ಪ.
ಹೌದಿಲ್ಲ?
ಹೌದು.
ಅಲ್ಲೇ ಸೇವಕಿನದ್ರ ಅವನ್ನೆಲ್ಲಾ ಕೂಣ ಹಿಡ್ಕೊಂಡು ಎಲ್ಲಾ ಏನ್ ಮಾಡ್ಬೇಕು ಮಾಡಿ ನಂತರ ಅವ್ ಹೇಳಿದ್ಕೊಂಡು ಇವನ್ನೆಲ್ಲಾ ವಡ್ಡಿ ವರ್ಷ ನೀ ಏನ್ ಮಾಡ್ತಿ ಮಾಡ್ತಿ ಡಿಲ್ಲಿ ಹಸನಾವತಿ ಪಟ್ಟಣ ಅಕ್ಬರ್ ಹೇಳಿದಲ್ಲ.
ಹೌದು. ಹೌದೌದು.
ಅವೇ ಹಸನಾವತಿ ಪಟ್ಟಣದಲ್ಲಿರ್ತಕ್ಕಂಥ ಈ ವಡ್ಡಿ ಒಳಗ ಶಿವಸ್ಥಾನಗಳು ಎತ್ತಂದ್ ಎಲ್ಲಿಟ್ಟ?
ಎಲ್ಲಿಟ್ರಿಪ್ಪ?
ಬಾಗಿನಾಳ ಬಂಕಾಸುರ ಮಂದಿರದೊಳಗಿಟ್ಟ.
ಹೌದಾ?
ಬಾಗಿನಾಳ ಬಂಕಾಸುರ ಮಂದಿರದಾಗಿಟ್ಟ.
ಇಟ್ಟಾಗ.
ಮುಂದೆ ಸೇವಕ ಆಗಿ ಮುಂದೆ ಹೋದ ಬೀರಪ್ಪ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇಲ್ಲಿ ಇವನ ಅವಸ್ಥಾನದಿಂದ ಬೀರಬಲ್ಲ ಅವತಾರ ಹೋಗಿ ಮತ್ತೆ ಯಾಕೆ ಮುಂದೆ ಪವಾಡ ಮಾಡಬೇಕಾಗಿತ್ತವ.
ಹೌದೌದ್ರಿಪ್ಪ.
ಪವಾಡ ಮಾಡಬೇಕಾಗಿತ್ತು. ಅಕ್ಕ ಮಾಯ ಅಕ್ಕ ಮಾಯಕ್ಕನ ಕರ್ಕೊಂಡು
ಬಾಯಕಡೆ ಕರ್ಕೊಂಡು.
ಬೀರಪ್ಪ ಮಾಯಕ್ಕ ಕೊಡ್ಕೊಂಡು ಸಂಚಾರ ಮಾಡ್ಕೋತ ಮಾಡ್ಕೋತ ಬಾಗಿನಾಳಕ್ ಹೋದ್ರು.
ಬಾಗಿನಾಡಕ್ ಹೋದ್ರು.
ಬಾಗಿನಾಳ ಬಂಕಾಸುರ ದೈತಿದ್ದ.
ಹೌದು.
ಆ ಬಂಕಾಸುರ ದೈತ ಅಕ್ಕ ಮಾಯಕ್ಕನ ರೂಪ ಲಾವಣ್ಯವನ್ನು ನೋಡಿ ಅಕ್ಕಿ ಮ್ಯಾಲ ಮನಸ್ಸು ಮಾಡಿ ಮೆಚ್ಚ ಮಂಚಕ್ಕೆ ಕರೆದ.
ಮಂಚಕ್ಕೆ ಕರೆದಾಗ.
ಆ ಮಂಚಕ್ಕೆ ಕರೆದಾಗ ಇವೇ ಬೀರಬಲ್ಲಾಗ ಏನು ಬೀರಪ್ಪ ಇದ್ದಲ್ಲ, ಅವೇ ಬೀರಪ್ಪನ ಏನ್ ಮಾಡಿದ ಮುಂದೆ ಅಕ್ಕ ಮಾಯಕ್ಕನ ಮುತ್ತಿನ ಸೆರಗನೆ ಹೋದ.
ಹೌದೌದು. ಹೌದು.
ಅಕ್ಕನ ಮಾನ ಕಾಪಾಡಿ ಅಕ್ಕ ಅಲ್ಲಿ ಬಂಕಾಸುರ ದೈತನ ಸಂಹಾರ ಮಾಡಿ ಅವೇ ಬಂಕಾಸುರ ದೈತನ ಮಂದಿರದಲ್ಲಿರ್ತಕ್ಕಂಥ ವಡ್ಡಿವಾಲ ಶಿವಸ್ಥಾನ ತಂದು ಎಲ್ಲಿ ಹೋದ?
ಎಲ್ಲಿ ಹೋದ್ರಿ?
ಚಂದನಗಿರಿಗೆ ಹೋದ.
ಹೌದು.
ಚಂದನಗಿರಿ ಒಳಗ ಹೋದ, ಚಂದನಗಿರಿ ಒಳಗ ಹೋದಿಟ್ಟ.
ಹೌದು.
ಮುಂದೆ ಚಂದನಗಿರಿ ಒಳಗ ರೇವಣ ಸಿದ್ದನ ಹಬ್ಬ ಹುಟ್ಟುಕೋದ್ ನಿಂತು.
ಹೌದು.
ಅದೇ ಹಬ್ಬದಾಗ ನಮ್ಮ ವಡ್ಡಿ ಒಳಗ ಶಿವಸ್ಥಾನಗಳು ದಿಮ್ಮ ಡಗ್ಗ ತಳ ಅಲ್ಲಿ ನಾವು ಬಾರಿಸಿದೀವಿ.
ಹೌದು, ಅಲ್ಲಿ ಅವ್ರು ಬಾರ್ಸರ, ಈಗ ನಾವು ಬಾರ್ಸಕತ್ತೀವಿ.
ಹಾ, ಇಟ್ಟೇ ನೀನು ಉತ್ತರಿ ಮಾಸ್ತರ.
ಹೌದು.
ಹೌದಿಲ್ಲ?
ಹೌದು.
ಇದನ್ನ ಬಿಟ್ಟು ಉತ್ತರ ಇಲ್ಲ. ಈ ಕಾಗಿ ಗುಬ್ಬನ ಕತ್ತಿ ಎಲ್ಲಾರು ಹೇಳ್ಕೊತ ಹೋದ್ರ ಅದಕ್ಕ ನಾ ಬಿಡು ಮಗಳಲ್ಲ.
ಹೌದೌದು. ಹೌದಾ? ಕುಚ್ ಬಿ ನೈ ಬಾಬಾ ಈ ಕಡೆ.
ಹೌದಿಲ್ಲ?
ಹೌದಾ?
ಅದಕ್ಕಾಗಿ ನಮ್ಮ ಒಡ್ಡಿ ವಾಲಗ ಶಿವಸ್ಥಾನಗಳ ಹಿಂಗ ಬಂದಾವ.
ಹಿಂಗ ಬಂದವ.
ಯಾಕಂದ್ರ ಆ ರಕ್ಷಣೆಯನ್ನ ಕೊಂದಲ್ಲ, ರಕ್ಷೆಯ ಕೈಗಳಿಂದ ತಾಳಾಗ್ಯಾವ, ತೊಗಲಿನಿಂದ ಡಗ್ಗ ದಿಮ್ ಮಾಡ್ಕೊಂಡರು.
ಹೌದು. ಹೌದು. ಹೌದ್ರಿಪ್ಪ.
ಹೌದು, ನರಗಳ ತೆಗೆದು ಹಗ್ಗ ಮಾಡಿದರು.
ಹಗ್ಗ ಮಾಡ್ಯಾರ.
ಹೌದಿಲ್ಲ?
ಹೌದು.
ಹಿಂಗೆಲ್ಲ ನಮ್ಮ ಒಡ್ಡಿ ವಾಲ ಶಿವಸ್ಥಾನಗಳು ನಮಗ್ ಬಂದಾವ.
ಬಂದವ್ರಿಪ್ಪ.
ಹೌದಿಲ್ಲ?
ಹೌದು.